ಕೆಳಗಡೆ ಮುಳುಗುಡಿ.
ಭಾಗದ ತಿಮ್ಮರಾಜಿಪುರ ಗ್ರಾಮ ಪಂಚಾಯಿತಿಯ
ಸಾಗರ ಒಂಚೂರು ಹಿಂದ್ಕಿಡು.
ಮೂರು ಕಾಮಗಾರಿಗಳಿಗೆ ಇವತ್ತು ಭೂಮಿ ಪೂಜನೆ ಮಾಡೋ ಮುಖಾಂತರ ಇದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇನೆ. ಸಣ್ಣ ನೀರಾವರಿ ಇಲಾಖೆಯ ಮುಖಾಂತರ 1 ಕೋಟಿ 10 ಲಕ್ಷ ರೂಪಾಯಿಗಳ ಈ ಒಂದು ಭಾಗದ
ಎರೆಕಟ್ಟೆ ಸರ್.
ಅರೇಪಳ್ಳಿ ಹೆಬ್ಬಾಳ ಕಟ್ಟೆಯ ಅಭಿವೃದ್ಧಿಗೆ ಇವತ್ತು ಭೂಮಿ ಪೂಜೆ ನೆರವೇರಿಸುವ ಮುಖಾಂತರ ಅದಕ್ಕೆ ಚಾಲನೆ ಕೊಟ್ಟಿದ್ದೇನೆ. ಮತ್ತು ನಾವೇನಿಲ್ಲಿ ಎರಡನೇದಾಗಿ ಅಂಗನವಾಡಿ ನರೇಗಾ ಅಡಿನಲ್ಲಿ ಇವತ್ತು ಸುಮಾರು 20 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಆ ಒಂದು ಅಂಗನವಾಡಿ ಕಟ್ಟಡಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸ್ಕೊಡೋ ಮುಖಾಂತರ, ಮತ್ತು ಇಲ್ಲಿ ಈ ಸಮುದಾಯ ಭವನಗೆ ಇಲ್ಲಿ ಪಕ್ಕದಲ್ಲಿ ಒಂದು ಕಟ್ಟಡ ಕಟ್ಕೊಳ್ಬೇಕು ಅಡುಗೆ ಮಾಡಲಿಕ್ಕೆ ಅಂತಕ್ಕಂಥದ್ದನ್ನು ಕೇಳ್ಕೊಂಡಿದ್ರು. ನಾನಿಲ್ಲಿ ಬಂದು ನೋಡಿದೆ, ಮೂಲ ಕಟ್ಟಡನೇ ಪೂರ್ಣ ಆಗಿಲ್ಲ, ಅಡುಗೆ ಮನೆ ಕಟ್ಕೊಳ್ಳೋ ಬದಲು ತಕ್ಷಣ ಇದನ್ನು ಪೂರ್ಣ ಮಾಡಿದ್ಮೇಲೆ ಮುಂದೆ ಬರುವಂಥ ಅನುದಾನದಲ್ಲಿ ಈ ಒಂದೇನು ಭೂಮಿ ಪೂಜೆ ಮಾಡಿದ್ವಿ, ಈ ಕಟ್ಟಡಕ್ಕೆ ನಾನು ಅನುದಾನ ಕೊಡ್ತೇನೆ, ಇದನ್ನು ಪೂರ್ಣ ಮಾಡಿ ಅಂತೇಳಿ 6 ಲಕ್ಷ ರೂಪಾಯಲ್ಲಿ ಎಲ್ಲ ಭೂಮಿ ನೋವು ನೋಡಿತಾ ಇದ್ದಾರೆ ಯಾರು ಮೆಂಬರ್ಗಳು.
ಸರಿ.